ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮುಂಜನಹಳ್ಳಿ ಗ್ರಾಮ ಪಂಚಾಯಿತಿಯ ಅರಕೆರೆ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಶಾಸಕ ರವಿಶಂಕರ್, ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ಸಹಕಾರ ಎಂಬ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರತಿ ಗ್ರಾಮಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ಜನರ ಸೇವೆ ಮಾಡಲು ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಿರಿ ಎಂದರು. ಕೆಪಿಸಿಸಿ ಸದಸ್ಯ ದೊಡ್ಡ ಸ್ವಾಮಿಗೌಡ, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್, ಮಂಜಪ್ಪ, ಸತ್ಯಭಾಮ, ಇಒ ರವಿಕುಮಾರ್, ಗ್ರಾಪಂ ಸದಸ್ಯ ಮದೇವ್, ಯತಿರಾಜ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಉದಯಶಂಕರ್, ನಗರ ಅಧ್ಯಕ್ಷ ಪ್ರಭಾಕರ್, ಕಂಟಿಕುಮಾರ್, ಸಂತೋಷ್, ಬಿಟಿ ಮೋಹನ್, ಮಂಜೇಗೌಡ, ಮಿರ್ಲೆ ನಂದೀಶ್, ಚಿರ್ನಳ್ಳಿ ಶಿವಣ್ಣ, ಡೈರಿಕಾಂತ, ಬಾಚಹಳ್ಳಿ ಹರೀಶ್, ಚಂದ್ರಹಾಸ, ನರಸಿಂಹನಾಯಕ, ವೆಂಕಟೇಶ್, ಶ್ರೀನಿವಾಸ್, ಚಂದ್ರೇಗೌಡ, ತಹಸೀಲ್ದಾರ್ ನರಗುಂದ, ಡಿಟಿ ಮಹೇಶ್, ರವೀಂದ್ರ, ರೀಹಾನ, ಗುಣಪಾಲ್ ಜೈನ್, ಪಿಡಿಯು ಪ್ರತಾಪ್ ಇತರರು ಇದ್ದರು. ವರದಿ Mahadev C C Berya, news public C C T V Mysuru.
ವ್ಯತ್ಯಾಸ ಆಗಿದ್ದಲ್ಲಿ ದಯಮಾಡಿ ನಮ್ಮ ಗಮನಕ್ಕೆ ತನ್ನಿ.
ಚುನಾವಣೆಗಿನ್ನ ಮುಂಚೆ ಜನಾಶೀರ್ವಾದ ಆಶೀರ್ವಾದ ಕಾರ್ಯಕ್ರಮವನ್ನು ಇಲ್ಲೇ ಪ್ರಾರಂಭ ಮಾಡಿ, ಚುನಾವಣೆ ಆದ ಮೇಲೆ ಮತದಾರರಿಗೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ಇದೇ ಸ್ಥಳದಿಂದ ಪ್ರಾರಂಭ ಮಾಡಿದ್ದು. ಅದೇ ರೀತಿ ಇವತ್ತು ಇವತ್ತೇನು ಇರಲಿ ಸಹಕಾರ ಅಂತ ಏನು ಕಾರ್ಯಕ್ರಮ ಇದೆ, ಅದನ್ನು ಕೂಡ ನಾವು ಇಲ್ಲಿಂದಲೇ ಪ್ರಾರಂಭ ಮಾಡಬೇಕು. ಆ ಒಂದು ದೃಷ್ಟಿಯಿಂದ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ನಾವು ಎಲ್ಲೋ ಬಂದು ಬನ್ನಿ, ನಾವು ಆಫೀಸಿಗೆ ಬನ್ನಿ, ಅಲ್ಲಿ ಬನ್ನಿ ಅನ್ನೋದಕ್ಕಿಂತ ನಾವು ಅವರ ಮನೆ ಬಾಗಿಲಿಗೆ ಹೋಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕೇಳೋದು, ಸಮಸ್ಯೆಗಳನ್ನು.
ಮತ್ತು ತಹಸೀಲ್ದಾರ್ ಅವರಿಗೆ, ಇ ಅವರಿಗೆ ಸೂಚನೆ ಕೊಡೋದು, ಪ್ರತಿ ಮಂಗಳವಾರ ಈ ಒಂದು ಕಾರ್ಯಕ್ರಮ ನಿಶ್ಚಯ ಆಗಿರುತ್ತೆ. ಯಾರೆಲ್ಲ ಅಧಿಕಾರಿಗಳಿದ್ದಾರೆ, ತಾಲೂಕು ಮಟ್ಟದ ಅಧಿಕಾರಿಗಳು, ಯಾವುದೇ ಕಾರ್ಯಕ್ರಮಗಳನ್ನ ನೀವು ಮಂಗಳವಾರ ಹಾಕೊಳ್ಳೋಂಗಿಲ್ಲ. ಡಿ ಸಿ ಅವ್ರ ಹತ್ರ ಕೂಡ ಮಾತಾಡಿದ್ದೇನೆ, ಡಿ ಸಿ ಅವ್ರಿಗೂ ತಿಳಿಸಿದ್ದೇನೆ. ಮಂಗಳವಾರ, ಪ್ರತಿ ಮಂಗಳವಾರ ನಾನು ಗ್ರಾಮಕ್ಕೆ ನಮ್ಮ ಪ್ರತಿಯೊಂದು ಪ್ರತಿ ಮಂಗಳವಾರ ಭೇಟಿಯನ್ನು ಕೊಡುವಂತ ಸಂದರ್ಭದಲ್ಲಿ ಅಲ್ಲಿ ತಹಸೀಲ್ದಾರ್ ಸಮೇತವಾಗಿ, ಇಒ ಸಮೇತವಾಗಿ ಎಲ್ಲ ಅಧಿಕಾರಿಗಳು ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ನಾನು ಮನವಿಯನ್ನು ಕೂಡ ಹೇಳಿದ್ದೇನೆ. ಅಧಿಕಾರಿಗಳು ಸೂಚನೆ ಕೊಡೋದು, ತಾವು ಕಡ್ಡಾಯವಾಗಿ ಆ ಒಂದು ಗ್ರಾಮಗಳಿಗೆ ತಾವು ಬರಬೇಕು. ನಾವು ಯಾವತ್ತು ಅರ್ಜಿಯನ್ನು ಅವ್ರಿಗೆ ವಾಪಸ್ಸು ಕೊಡ್ತೀವಿ, ಇಲ್ಲ ಹಿಂಬರವನ್ನ ಕೊಡ್ತೀವಿ, ಅವೆಲ್ಲವೂ ಕೂಡ ಅಲ್ಲಿ ಸೂಚನೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಆಗ್ಬೇಕು. ಇದು ಮೊದಲು ನಾವು ಆಗ್ ಮಾಡ್ಬೇಕಾಗಿರಂತ ಒಂದು ಜವಾಬ್ದಾರಿ, ಆಯ್ತಾ?
ಯಾವುದೇ ಅಧಿಕಾರಿಗಳು ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡ್ಬೇಕು. ನಮ್ಮ ಜನರ ಸ- ಒಂದು ಆಹ್ವಾನನ್ನ, ನಮ್ಮ ಜನರ ಸಮಸ್ಯೆಯನ್ನ ಸ್ಪಂದಿಸುವಂತದ್ದು ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಸರ್ಕಾರ ಮಟ್ಟದಿಂದ ಏನ್ ಕೆಲಸ ಆಗ್ಬೇಕು ನಾನ್ ಮಾಡ್ತೀನಿ, ಅಧಿಕಾರಿ ವ್ಯಾಪ್ತಿಗಳಲ್ಲಿ ಏನ್ ಕೆಲಸ ಆಗ್ಬೇಕು ನೀವು ಮಾಡ್ಬೇಕು. ಇದರ ಫಲ ನಮ್ಮ ಜ- ಮತದಾರರಿಗೆ, ನಮ್ಮ ಜನರಿಗೆ ತಲುಪುವಂತ ನಿಟ್ಟಲ್ಲಿ ಆಗ್ಬೇಕು.